TEJ PRABHU NEWSಗೆ ಸ್ವಾಗತ. ಭಾರತೀಯ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಯುವಕರ ಕಣ್ಮಣಿ, ಯುವ ನಾಯಕರಾದ ಬೆಂಗಳೂರಿನ ಶ್ರೀ ರಕ್ಷಾ ರಾಮಯ್ಯ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಮದ ಗ್ರಾಮದಲ್ಲಿರುವ ದೂದನಾನ ವಿಕಾಸ್ ಶಿಕ್ಷಣ ಸಂಸ್ಥೆಯ ರೀ ಬುದ್ಧಿ ವಿಕಲಚೇತನ ಅನಾಥ ಮಕ್ಕಳ ವಸತಿ ಸಹಿತ ವಿಶೇಷ ಶಾಲೆಯಲ್ಲಿ ಸಸಿ ನೆಟ್ಟು ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಎಲ್ಲ ಮಕ್ಕಳಿಗೆ ರುಚಿ ರುಚಿಕರವಾದ ಊಟವನ್ನು ನೀಡಲಾಯಿತು. ಎಲ್ಲ ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡು ಊಟವನ್ನು ಖುಷಿ ಖುಷಿಯಾಗಿ ಊಟವನ್ನು ಸ್ವೀಕರಿಸಿದರು. ಮೊದಲಿಗೆ ಮುಖ್ಯೋಪಾಧ್ಯಾಯರಾದ ಬಾಹುಬಲಿ ಸಂಕಣ್ಣವರ್ ಶ್ರೀ ರಕ್ಷಾ ರಾಮಯ್ಯ ಇವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಅತಿಥಿಗಳಿಗೆ ಸ್ವಾಗತಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ರಾಜ್ಯ ಮಹಿಳಾ ಮುಖಂಡರಾದ ಶೀತಲ್ ಮಠಪತಿ ಇವರ ಮುಂದಾಳತ್ವದಲ್ಲಿ ಈ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಉಪಸ್ಥಿತಿ ಬಾಹುಬಲಿ ಸಂಕಣ್ಣವರ್, ಮುಖ್ಯೋಪಾಧ್ಯಾಯರು, ಯುವ ಧೋರಣೆ ಶೀತಲ್ ಮಠಪತಿ, ಪದ್ಮಜ ಪತ್ತಾರ್ ವಸತಿ ನಿಲಯ ಮೇಲ್ವಿಚಾರಕಿ ಮಂಜು ಮಠಪತಿ, ಗಣೇಶ್ ಪಾಟೀಲ್, ಶಿಕ್ಷಕ ವೃಂದದವರು, ಸಿಬ್ಬಂದಿಯವರು ಹಾಗೂ ನೂರಾರು ಬುದ್ಧಿ ವಿಕಲಚೇತನ ಮಕ್ಕಳು ಪಾಲ್ಗೊಂಡಿದ್ದರು. TEJ PRABHU NEWS, Hidkal dam.
ದೂದನಾನ ವಿಕಾಸ್ ಶಿಕ್ಷಣ ಸಂಸ್ಥೆ ಬುದ್ಧಿ ವಿಕಲಚೇತನ ಮಕ್ಕಳ ವಸತಿಯುತ ವಿಶೇಷ ಶಾಲೆಗೆ ಆಗಮಿ ಆಗಮಿಸಿರುವಂತಹ ಕಾಂಗ್ರೆಸ್ಸಿನ ಭಾರತೀಯ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಯುವಕರ ಕಣ್ಮಣಿ ಮತ್ತು ಯುವ ನಾಯಕ ನಾಯಕರಾದಂತಹ ಶ್ರೀಯುತರಾದಂತಹ ರಕ್ಷಾ ರಾಮಯ್ಯ ಸರ್ ಅವರ ಒಂದು ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳಲಿಕ್ಕೆ ನಮ್ಮ ಶಾಲೆಗೆ ಇಂದು ಅವರ ಒಂದು ಟೀಮ್ ಆಗಮಿಸಿರುತ್ತದೆ. ಶ್ರೀಯುತರ ಒಂದು ಹುಟ್ಟುಹಬ್ಬವನ್ನ ನಮ್ಮ ವಿಶೇಷ ಶಾಲೆಯಲ್ಲಿ ವಿಶೇಷ ಮಕ್ಕಳೊಂದಿಗೆ ಆಚರಿಸಿ ಅವರ ಪ್ರತಿಯೊಂದು ಆ, ರಾಜಕೀಯ ಜೀವನದಲ್ಲಿ ಅಥವಾ ವೈಯಕ್ತಿಕ ಜೀವನದಲ್ಲಿ ಯಶಸ್ಸನ್ನು ಸಾಧಿಸುವಂತಹ ಕನಸನ್ನು ಕಂಡು ವಿಶೇಷ ಮಕ್ಕಳಿಗೆ ಅನ್ನ ಸಮರ್ಪಣೆಯೊಂದಿಗೆ ಮಕ್ಕಳಿಗೆ ಆ, ಮಕ್ಕಳೊಂದಿಗೆ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಲಿಕ್ಕೆ ಆಗಮಿಸಿದಂತಹ ಮೇಡಮ್ ಅವರು ಶ್ರೀಮತಿ ಶೀತಲ್ ಮಠಪತಿ ಮೇಡಮ್ ಅವರು ಆಗಮಿಸಿರುತ್ತಾರೆ. ಹಾಗೆ ಅವರ ಜೊತೆಗೆ ಗಣೇಶ್ ಪಾಟೀಲ್ ಮತ್ತು ಮಂಜುನಾಥ್ ಸರ್ ಅವರು ಆಗಮಿಸಿರುತ್ತಾರೆ. ಅವರಿಗೂ ಸಹಿತ ನಾನು ಎಲ್ಲ ಮುದ್ದು ಮಕ್ಕಳ ಪರವಾಗಿ, ಸಿಬ್ಬಂದಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಮೊದಲಿಗೆ ಕೋರುತ್ತೇನೆ.
ಇವತ್ತಿನ ಈ ಶ್ರೀಯುತರಾದಂಥ ರಕ್ಷಾರಾಮಯ್ಯ ಸರ್ ಅವರಿಗೆ ಹುಟ್ಟುಹಬ್ಬದ ನಿಮಿತ್ತ ವಿಶೇಷ ಮಕ್ಕಳೊಂದಿಗೆನೆ ಕೇಕ್ ಕಟ್ ಮಾಡಿಸಿ ಅವರಿಗೆ ಹುಟ್ಟುಹಬ್ಬದ ಒಂದು ಹಾರೈಕೆಯ ಶುಭ ಹಾರೈಕೆಯನ್ನ ಈ ವೇದಿಕೆಯ ಮೂಲಕ ಸಲ್ಲಿಸೋಣ ಅಂತ ಹೇಳುತ್ತಾ, ವಿಶೇಷ ಮಕ್ಕಳಿಂದ ಕೇಕ್ ಕತ್ತರಿಸಿ ಸಿಹಿ ಹಂಚುವಂತ ಕಾರ್ಯಕ್ರಮ.
ಯಶಸ್ವಿನ ಗರಿ ನಿಮ್ಮ ಹೆಗಲೇರಲಿ, ಸಾಧನೆಯ ಶಿಖರವು ಹುಲ್ಲು ಹಾಸಿನಂತಾಗಲಿ, ಹಾದಿ ಮುಳ್ಳುಗಳು ಹೂಗಳಂತಾಗಲಿ, ಯಶಸ್ಸು ರತ್ನ ಕಂಬಳಿಗಳಾಗಲಿ, ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗಲಿ, ವರ್ಷದ ಎಲ್ಲ ದಿನಗಳು ನಿಮಗೆ ಶುಭವಾಗಲಿ ಶುಭವಾಗಲಿ. ಶುಭಾಶಯಗಳೊಂದಿಗೆ ಶ್ರೀ ರಕ್ಷಾ ರಾಮಯ್ಯ ಇವರಿಗೆ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ನಮಸ್ತೆ. ಇವತ್ತು ರಕ್ಷಾರಾಮಯ್ಯವರ ಬರ್ತ್ಡೇ, ಹುಟ್ಟುಹಬ್ಬದ ನಿಮಿತ್ತ ದೂದ್ ನಾನಾ ವಿಕಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಆಚರಿಸಕ್ಕೆ ಬಂದಿದ್ದೀನಿ. ಅದಕ್ಕೆ ಎಲ್ಲ ಮಕ್ ಮಕ್ಕಳ ಪರವಾಗಿ, ಆಮೇಲೆ ಎಲ್ಲ ಸಿಬ್ಬಂದಿ ಪರವಾಗಿ ರಕ್ಷಾರಾಮಯ್ಯ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಕೋರಕ್ಕೆ ನಾ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ರಕ್ಷಾ ಅಣ್ಣ, ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಎಲ್ಲ ಆಯುಷ್ಯ, ಆರೋಗ್ಯ, ಅಂತಸ್ತು ಕೊಟ್ಟು ನನ್ನ ಆಯುಷ್ಯನೂ ಅನ್ನ ಕೊಟ್ಟು ಕೊಡಲಿ ಅಂತ ನಾ ಕೇಳ್ತೀನಿ.
ಇವತ್ತು ಶ್ರೀ ರಕ್ಷಾರಾಮಯ್ಯ ನಮ್ಮ ಅಣ್ಣವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವು ಇದೊಂದು ಸ್ಕೂಲ್ಗೆ ಬಂದು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಎಲ್ಲ ದೇವರ ಮಕ್ಕಳಲ್ಲಿ ದೇವರ ಕಾಂತಾರಂತ ದೇವರ ಆಶೀರ್ವಾದ ಹೋಗಿ ದೇವ್ರ ಗುಡಿಯಾಗ ಪಡೋ ಪಾಲ್ ಬಂದ ಈ ಹುಡುಗರ ಕಡೆ ನಮ್ಮ ಅಣ್ಣವ್ರಿಗೆ ಆಶೀರ್ವಾದ ಪಡ್ಬೇಕಂತ ಬಂದದ್ದ ಉದ್ದೇಶ ಅದ. ದೇವರವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾವು ಕೇಳ್ಕೊತೀವಿ. ಧನ್ಯವಾದ.
ತಾಸ ಅಪ್ಪ ಹೋಗಿದಾರೆ.
ಈಗ ಊಟ ಮಾಡಿ ಮನೆಗೆ ಹೋಗುನು.
ಮನೆ ಕರ್ಕೊಂಡು ಹೋಗ್ತಾರ. ಈ ಬಾಳೆಹಣ್ಣು ಇರ್ಬೇಕಿಲ್ರಿ ಅಲ್ಲಿ ಟೇಬಲ್ ಮೇಲೆ.
ಏನಾಯ್ತು?
ಎಸ್, ಹಾಂ.
ಇಲ್ಲ, ಅವು ಹೊರಗಾಗ
ಹ್ಞೂ.
ರೈಸ್ ಬೇಡ್ರಿ, ಆಮೇಲೆ ಹಾಕೋದು ಚಪಾತಿ.
ನೀವು ಕೊಡ್ರಿ, ಒಂದ್ ಎರಡು ಪೀಸ್ ಕೊಡ್ರಿ. ನೀವು ನೀವು ಕೊಡ್ರಿ, ಆಮೇಲೆ ಉಳ್ದಾವ್ ನಾವು ತಗೋತೀವಿ. ಇಲ್ಲ ಇಲ್ಲ, ನೀವು ತಗೋರಿ, ಚಪಾತಿ ತಗೋರಿ. ನೀವು ಕೇಕ್ ಕೇಕ್
ಬಿಟ್ಟಲ್ಲ.
ಎರಡೆರಡು ಪೀಸ್ ಹಾಕ್ರಿ.
ಬೇಡ.
ಸುಮ್ ಕೂತ್ಕೊಳ್ರಿ ಅವ್ರು.
ಹುಡುಗರ್ ಲ್ಯಾಂಗ್ವೇಜ್. ಸಾಕಾ? ನೆಕ್ಸ್ಟ್ ದಿನ.
ನಮಸ್ಕಾರ.
ಸಾಕಲ್ಲ ನೆಟ್ ಮಾಡೋಣ.
ಕೇಳ್ರಿ.
ಸಮಯ.